Thank you Hanumanna.
Sir ಮುಂದೆ.
ನನ್ನ ಹುಟ್ಟೂರಿನಲ್ಲಿ
ಲೋಗ
ಇವತ್ತು ನಾನು, ನಮ್ಮ ಪತ್ನಿಯವರು, ನನ್ನ ತಂದೆಯವರು ಮೂವರು ಹೋಗಿ ಮತದಾನವನ್ನ ಇವತ್ತು ಮಾಡಿದ್ದೇವೆ.
ಲೋಗ ಯಾವ್ದಣ್ಣ ನಿಮ್ದು?
ಇವತ್ತು ತಮ್ಮೆಲ್ಲರ ಮೂಲಕ ಅನೇಕ ದಿನಗಳಿಂದ, ಸುಮಾರು ಮೂರು ವಾರಗಳಿಂದ ಸತತವಾಗಿ ಹಗಲಿರುಳು ಕೂಡ ದಣಿಯದೆ, ಈ ಬಿಸಿಲಿನಲ್ಲಿ ಕೂಡ ದಣಿಯದೆ ಇವತ್ತು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿರ್ತಕ್ಕಂಥ ನನ್ನ ಪಕ್ಷದ ಎರಡೂ ಪಕ್ಷದ ಮುಖಂಡರುಗಳು, ನಾಯಕರುಗಳು, ಕಾರ್ಯಕರ್ತ ಬಂಧುಗಳಿಗೆ ಮೊದಲನೇದಾಗಿ ನಾನು ಚಿರಋಣಿಯಾಗಿದ್ದೇನೆ.
ರಿಪಬ್ಲಿಕ್ ಯಾಕೆ ಲೋಗ
ಹೃದಯಪೂರ್ವಕವಾದಂಥ ಕೃತಜ್ಞತೆಯನ್ನು ಅವರಿಗೆ ಸಲ್ಲಿಸ್ತೇನೆ.
ಯಾರೋ ಇಟ್ಕೊಂಡಿದಾರೆ ಗೊತ್ತಿಲ್ಲ ಅಣ್ಣ.
ಅದೇ ರೀತಿ ಈ ದೇಶವನ್ನ ಗೆಲ್ಲಿಸಬೇಕು, ಈ ದೇಶದ ಭವಿಷ್ಯ ನಿಮ್ಮ ಕೈಯಲ್ಲಿದೆ, ಜನರ ಕೈಯಲ್ಲಿದೆ.
ಮಾತಾಡ್ಬೇಡಿ ಸರ್. ಲೋಗ ಹೈಟ್ ಮಾಡಂತ
ಹಾಗಾಗಿ ನಿಮ್ಮ ಮನೆ ಮಗನಾಗಿ ನಾನಿವತ್ತು ಮನವಿ ಮಾಡ್ತೀನಿ ಚಿಕ್ಕಬಳ್ಳಾಪುರ ಕ್ಷೇತ್ರದ ನನ್ನೆಲ್ಲ ಮತ ಬಂಧುಗಳಲ್ಲಿ, ನಿಮ್ಮ ಮಗನಾಗಿ ಸೇವೆ ಮಾಡಲಿಕ್ಕೆ ನನಗೊಂದು ಮತ್ತೊಂದು ಅವಕಾಶ ಕೊಡಿ. ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಗಳು, ಈ ದೇಶವನ್ನ ಇನ್ನಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಅವರ ಕೈಗಳು ಬಲಪಡಿಸಲಿಕ್ಕೆ ನಿಮ್ಮ ಮಗನಿಗೆ, ನಿಮ್ಮ ಮನೆ ಮಗನಿಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಮನವಿ ಮಾಡ್ತೇನೆ. ಆ ಹಾಗೇನೆ ಕರ್ನಾಟಕ ರಾಜ್ಯದ ಇತರೆ ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಜಾತ್ಯತೀತ ಜನತಾದಳದ ವಿಶೇಷವಾಗಿ ಮಾಜಿ ಮುಖ್ಯಮಂತ್ರಿಗಳು ಕುಮಾರಣ್ಣವರು, ಇವರೆಲ್ಲರಿಗೂ ಕೂಡ ಗೆಲ್ಲಿಸಿಕೊಡಿ. ಈ ರಾಜ್ಯವನ್ನು ಗೆಲ್ಲಿಸಿ, ಈ ದೇಶವನ್ನು ಗೆಲ್ಲಿಸಿ. ನೀವು ಗೆಲ್ಲಬೇಕು ಅಂತಂದ್ರೆ ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿಕೂಟದ ಅಭ್ಯರ್ಥಿಗಳು ಈ ರಾಜ್ಯದಲ್ಲಿ ಗೆಲ್ಲಬೇಕು. ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಆಗ್ತದೆ. ಸ್ವಚ್ಛ ಆಡಳಿತವನ್ನ, ಪಾರದರ್ಶಕವಾದಂಥ ಆಡಳಿತವನ್ನ, ಸಮ ಸಮಾಜವನ್ನ, ಸಾಮಾಜಿಕ ನ್ಯಾಯಕ್ಕೆ ಒತ್ತನ್ನ, ಆರ್ಥಿಕ ಸದೃಢತೆಯನ್ನ, ಮಹಿಳಾ ಸಬಲೀಕರಣವನ್ನ, ಯುವಕರ ಸಬಲೀಕರಣ, ಪ್ರತಿಯೊಂದು ವರ್ಗದ ಏಳಿಗೆಯನ್ನ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವ ಕೊಡುತ್ತೆ. ಮತ್ತೊಮ್ಮೆ ನಂಬಿ ವಿಶ್ವಾಸ ಇಟ್ಟು ನಮ್ಗೆ ಆಶೀರ್ವಾದ ಮಾಡಿ ಅಂತ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ. ಅದೇ ರೀತಿ ಕಳೆದ ಮೂರು ವಾರದಿಂದ ಮಾಧ್ಯಮ ಸ್ನೇಹಿತರುಗಳು ಕೂಡ ಹಗಲಿರುಳು ಕೂಡ ನಾವು ಕ್ಯಾಂಪೇನ್ ಮಾಡುವಂತ ಎಲ್ಲ ಸ್ಥಳಗಳಿಗೆ ತಾವುಗಳು ಬಂದಿದ್ದೀರಿ, ಸೆರೆ ಹಿಡಿದಿದ್ದೀರಿ, ನಾವು ಮಾಡ್ತಾ ಇರ್ತಕ್ಕಂಥ ಪ್ರಚಾರವನ್ನ ಜನಕ್ಕೆ ತೋರಿಸ್ಕೊಟ್ಟಿದ್ದೀರಿ. ತಮಗೂ ಕೂಡ ನಾನು ವಿಶೇಷವಾದಂಥ ಧನ್ಯವಾದವನ್ನ ತಮ್ಮೆಲ್ಲರಿಗೂ ಕೂಡ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ.